ವಾರ್ತೆಗಳ ವಿವರ. ಡಿಸಿ ಕಚೇರಿ ಎದುರು ಇರುವ ಆಟದ ಮೈದಾನಕ್ಕೆ ಸಂಬಂಧಪಟ್ಟಂತೆ ಅಗತ್ಯ ದಾಖಲೆಗಳನ್ನ ಕೊಟ್ಟರೂ ಕೂಡ ಜಿಲ್ಲಾಧಿಕಾರಿಗಳು ನ್ಯಾಯಾಲಯಕ್ಕೆ ಹೋಗಿ ಅನ್ನೋದು ಸರಿಯಲ್ಲ, ಕೂಡಲೇ ಇವರು ವರ್ಗಾವಣೆಯಾಗಿ ಹೋಗಲಿ ಎಂದು ರಾಷ್ಟ್ರಭಕ್ತ ಬಳಗದ ಕೆಎಸ್ ಈಶ್ವರಪ್ಪ ಜಿಲ್ಲಾಧಿಕಾರಿಗಳ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಆತ್ಮೀಯ.
ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಹಾನಗರ ಪಾಲಿಕೆಗೆ ಸೇರಿದ ಸರ್ಕಾರಿ ಜಾಗದ ವಿವಾದಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರಭಕ್ತ ಬಳಗವು ಹಲವು ದಾಖಲೆಗಳನ್ನ ನೀಡಿ, ಇದು ಈದ್ಗಾ ಮೈದಾನದ ಜಾಗವಲ್ಲ, ಸಾರ್ವಜನಿಕ ಜಾಗ, ಇಲ್ಲಿ ಉದ್ಯಾನವನ ಕ್ರೀಡಾಂಗಣ ಮಾತ್ರ ಮಾಡಬೇಕಾಗಿದೆ, ಯಾವುದೇ ನಮಾಜ್ ಮಾಡಲು ಅವಕಾಶ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಾಸ್ಟರ್ ಪ್ಲಾನ್ ಮಹಾನಗರ ಪಾಲಿಕೆ ಆಯುಕ್ತರೇ ಬರೆದಿರುವ ಪತ್ರ, ಅಪೂರ್ಣ ಗೆಜೆಟ್ ಎಲ್ಲವನ್ನ ನೀಡಿದೆ. ಆದರೂ ಕೂಡ ಜಿಲ್ಲಾಧಿಕಾರಿಗಳು ಈ ವಿವಾದವನ್ನ ನ್ಯಾಯಾಲಯದಲ್ಲಿ ತೀರ್ಮಾನಿಸಿ ಎಂದು ಹೇಳ್ತಾ ಇರೋದು ಸರಿಯಲ್ಲ ಎಂದರು. ಈಗ ರಾಷ್ಟ್ರಭಕ್ತ ಬಳಗವು ಇದರ ವಿರುದ್ಧ ತನ್ನ ಹೋರಾಟವನ್ನ ಮುಂದುವರಿಸಿದೆ. ಅಷ್ಟೇ ಅಲ್ಲ, ಹೈಕೋರ್ಟ್ಗೂ ಮತ್ತು ಲೋಕಾಯುಕ್ತರಿಗೂ ದೂರನ್ನ ನೀಡ್ತೇವೆ. ನ್ಯಾಯಾಲಯದ ಮೊರೆ ಹೋಗುವುದು ನಮಗೆ ಅನಿವಾರ್ಯವಾಗಿದೆ. ಇನ್ನು ಮೂರು ದಿನಗಳ ಒಳಗಾಗಿ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮವನ್ನ ಜರುಗಿಸಬೇಕು ಎಂದರು.
ಇಲ್ಲಿ ತುಂಬ ಸ್ಪಷ್ಟವಾಗಿ ಆಗಬೇಕಾದಂಥ ಕೆಲಸ, ಇಲ್ಲೀಗಲ್ ಆಗಿರೋಂಥ ಖಾತೆ ಅದು ಹೇಗೆ ಇಲ್ಲೀಗಲ್ಲು ಅಂತಲೂ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರಿಗೆ ಸ್ಪಷ್ಟ ಮಾಡಿದ್ದೇವೆ. ಒಂದು, ಆ ಖಾತೆ ಇರೋದು ಎಲ್ಲೋ, ಆ ಜಾಗ ಇರೋದೆಲ್ಲೋ, ಖಾತೆ ಇರೋದೆಲ್ಲೋ, ಆ ಖಾತೆಗೂ ಕೂಡ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ ಅನ್ನೋಂಥ ಮಾತನ್ನು ಆಯುಕ್ತರು ಬರೆದಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ. ಎರಡನೇದು, ಗೆಜೆಟ್ ನೋಟಿಫಿಕೇಷನಲ್ಲೂ ಕೂಡ ಅದಕ್ಕೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ದೆ ನಾನು, ಅಡ್ರೆಸ್ಸೇ ಇಲ್ಲ, ಅದಿರೋದು ಇನ್ಯಾವುದೋ ಜಾಗದಲ್ಲಿ. ಹಾಗಾಗಿ ಅದು ಕೂಡ ಜಿಲ್ಲಾಧಿಕಾರಿಗೆ ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದೆ ನಾನು. ಮೂರನೇದು, ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮ್ಯಾಪಲ್ಲಿ ಆ ಜಾಗ, ಈಗೇನು ಜಾಗ ಕಾರ್ಪೊರೇಷನ್ ಜಾಗ ಅಂತ ನಾವು ಹೇಳ್ತಿದ್ದೀವಿ, ಅದು ಆಟದ ಮೈದಾನ, ಈ ಥರ ಈ ರೀತಿ ವಿಶೇಷವಾಗಿರೋಂಥ ಇದಕ್ಕೆ ಮಾತ್ರ ಬಳಸಬೇಕು ಸ್ಪಷ್ಟವಾಗಿರೋದನ್ನು ಜಿಲ್ಲಾಧಿಕಾರಿಗಳಿಗೂ ನಾವು ಕೊಟ್ಟಿದ್ದೇವೆ. ಕೊನೆಗೆ ಇದೆಲ್ಲ ಆದ ನಂತರ ನಾವು ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಎಲ್ಲ ಮಾಡಿ ರಕ್ ರದ್ದು ಮಾಡಬೇಕು, ಕಾರ್ಪೊರೇಷನ್ಗೆ ಅದು ಕೊಡಬೇಕು. ಯಾರು ಈ ರೀತಿ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ, ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರಿಗೆ ಬರೆದ್ರೆ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನು ಮನವಿ ಕೂಡ ನಿಮಗೆ ಕೊಟ್ಟಿದ್ದೀವಿ. ಈಗ ನಾವು ಎರಡು ನಮ್ಮದು ಯೋಚನೆ ಮಾಡ್ತಾ ಇರೋದು, ಒಂದು ಹ್ಞೂ ಲಾಸ್ಟ್ ಪೇಜ್ ಹಾಂ ಅವರು ಬಾಂಗ್ಲಾದೇಶ ಆಗಂಥ ಸಂದರ್ಭ ಸಹಕಾರ ಕೊಟ್ಟಂಥ ಭಾರತೀಯರ ಹಿಂದೂಗಳ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಹೊರಗಡೆ ಹಾಕ್ತಾಯಿದ್ರು. ಇದನ್ನು ಖಂಡನೆ ಮಾಡಿ ನಾವು ಒಂದು ಸಭೆಯಲ್ಲಿ ಭಾಷಣ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ, ಯಾರೂ ಕಂಪ್ಲೇಂಟ್ ಕೊಡದೇ ಇರೋಂಥ ಸಂದರ್ಭದಲ್ಲಿ ಸೋಮೋಟೋ ಕೇಸ್ ನನ್ನ ಮೇಲೆ ಹೇಗೆ ಹಾಕಿದ್ರಿ? ನಾನು ಕೇಳಿದೆ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಅದರಿಂದ ಅವ್ರಿಗೆ ಉತ್ತರ ಇಲ್ಲ. ಈಗಲೂ ಕೂಡ ನಾನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ನೀವು ಇನ್ನೂ ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಯಾರು ರೈಲ್ವೆ ಇಲಾಖೆಯ ಕಬ್ಬಿಣದ ರೈಲ್ವೆ ಹಳಿಗಳನ್ನು ಬಳಸ್ಕೊಂಡಿದ್ರಿ, ಜೊತೆಗೆ ಅಲ್ಲಿ ಬೇಲಿ ಹಾಕದೆ ಕಾನೂನು ಬಾಹಿರ, ಆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ನೀವು ಇಮ್ಮಿಡಿಯೇಟ್ ಕ್ರಮ ತಗೋಬೇಕು. ಇಲ್ಲ ಅಂತಂದರೆ ರೈಲ್ವೆ ಡಿಪಾರ್ಟ್ಮೆಂಟಿನ ಮೇಲೆ ನಾವು ಅವ್ರ ಮುಖಾಂತರ ಕಂಪ್ಲೇಂಟ್ ಕೊಡ
ನಿಮ್ಮ ಇದರಲ್ಲೇ ಬಂತು ಸರ್,
ಎಲ್ಲಿ ಬಂದು ತೆಗೀರಿ.
ನಿಮ್ಮ ವ್ಯಾಟ್ಸಪ್ ಇದರಲ್ಲೇ ಬಂತು.
ನಾನೇನು ಹೇಳಿದ್ದೀನಿ, ಹೋರಾಟ ನಾವು ಮಾಡಿದ್ದೀವಿ, ಅದಕ್ಕೆ ಈಗ ಸಾರ್ವಜನಿಕವಾಗಿ ಆ ಜಾಗ ಬಳಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಮತ್ತು ಮುಂದಿಂದ ಓದಿಲ್ಲ ನೀವು.
ಅಲ್ಲ, ಹೋರಾಟಕ್ಕೆಲ್ಲ ಹೋದ್ತಾನೆ ಪತ್ರಿಕೆಯಲ್ಲೂ ಬಂತಲ್ಲ ಸರ್.
ಆ ಹಾಂ ಹೂನಣ್ಣ, ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನು ಜಾಗವನ್ನು ಮುಕ್ತ ಮಾಡಿಕೊಟ್ಟಿದ್ದಕ್ಕೋಸ್ಕರ ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ದಾಖಲೆಗಳು ನಮ್ಮ ಖಾತೆ ಆಗಬೇಕು, ಅದ್ರ ಬಗ್ಗೆ ಉತ್ತರ ಕೊಟ್ಟಿಲ್ಲ, ಅದನ್ನು ಸ್ಪಷ್ಟ ಮಾಡ್ತಾ ಇದ್ದೀನಿ. ಡೀಟೇಲ್ ಇದೆಯಲ್ರಿ ನಿಮ್ಗೆ ಕೊಟ್ಟು ನನಗೆ. ಅವರು ಖಾತೆ ವಜಾ ಮಾಡಿಲ್ಲ, ಆ ಖಾತೆ ಕಾನೂನು ಬಾಹಿರವಾಗಿ ಆಗಿದೆ.
ಚೆಕ್ ಬಂದಿ ಇಲ್ಲದೆ ಇರೋ ಕಾರಣ ಅದು ಯಾವುದೇ ಕಾರಣಕ್ಕೂ ಬಿಡೋಲ್ಲ ಖಾತೆ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ.
ಕಟ್ ಕರೆಕ್ಟ್. ಆ ಕಾಪಿ ನಿಮಗೆ ಕೊಟ್ಟಿದ್ದೀನಿ, ಅದು ಡಿ ಸಿಗೂ ಕೊಟ್ಟಿದ್ದೀನಿ. ಆ ಡಿ ಸಿ ಕಣ್ಣು ಕಣ್ಣು ಕಣ್ಣಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಅಥವಾ ಓದಿದಾರೋ ಬಿಟ್ಟಿದಾರೋ ಅದು ಗೊತ್ತಿಲ್ಲ. ಯಾರೋ ಹೈಸ್ಕೂಲ್ ವಿದ್ಯಾರ್ಥಿಗಳು ಕೊಟ್ಟರು ಕೂಡ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಿ ಆಗಿರೋದು ಖಾತೆ ಕಾನೂನು ಬಾಹಿರ. ಜಿಲ್ಲಾಧಿಕಾರಿಗಳು ಅರ್ಥ ಆಗಲ್ವಾ? ಡಾಕ್ಯುಮೆಂಟ್ ಸಮೇತ ಕೊಟ್ಟರೆ ನಿಮ್ಮ ಕಮಿಷನ್ರೇ ಬರ್ದಿಯಾರ ನಿಮ್ಮ ಪತ್ರ?
ಅವ್ರಿಗೇನು ಕಾಳಜಿ ಸರ್?
ಆ
ಡಿ ಸಿ ಅವರಿಗೆ ಏನು ಕಾಳಜಿ ಅಂತದ್ದು?
ಯಾವುದೋ ಪ್ರಭಾವಿ ವ್ಯಕ್ತಿಗಳು ಅವ್ರು ಹಿಂದಿದ್ದಾರೆ, ಯಾವುದೋ ಒಂದು ಪಕ್ಷ ಅವ್ರ ಹಿಂದಿದೆ. ಆ ಪ್ರಭಾವಿ ವ್ಯಕ್ತಿಗಳನ್ನು ತೃಪ್ತಿಪಡಿಸೋದಕ್ಕೆ, ಒಂದು ಪಕ್ಷವನ್ನು ತೃಪ್ತಿಪಡಿಸೋದಕ್ಕೆ ಜಿಲ್ಲಾಧಿಕಾರಿಗಳು ಮಾಡ್ತಿರೋಂಥ ಕುತಂತ್ರ.
ಅಧಿಕಾರಾವಧಿಯಲ್ಲಿ ಇರೋ ಟೈಮಲ್ಲಿ ಇದನ್ನ ಸರಿ ಮಾಡ್ಕೋಬೋದಿತ್ತಲ್ಲ.
ನೋ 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 ಇದು ನೋಡಿ ಇವರೇ, ಒಂದೊಂದು ತಿಳ್ಕೊಳ್ಳಿ, ಪ್ರತಿ ಫೈಲ್ನೂ ಕೂಡ ಪ್ರತಿ ವ್ಯಕ್ತಿಗಳು ನೋಡೋಕ್ಕಾಗಲ್ಲ. ಈಗ ಯಾವಾಗ ಬೇಲಿ ಹಾಕಿದ್ರೋ, ಬೇಲಿ ಹಾಕಿದಂಥ ಸಂದರ್ಭದಲ್ಲಿ ಅವತ್ತೇನು ದಿನನೂ ನಾನು ಮಾತಾಡಿಲ್ಲ, ನೀವು ಗಮನಿಸಿದ್ರಿ. ನಾನು ಅನೇಕ ರೇಟ್ ನಿಮ್ಮ ರಿಯಾಕ್ಷನ್ ಏನು, ನಿಮ್ಮ ರಿಯಾಕ್ಷನ್ ಅಂತ ದಾಖಲೆಗಳು ಸಿಕ್ಕ ಮೇಲೆ ನಾನು ನೋಡ್ತೀನಪ್ಪ ಅಂತೇಳಿ ಎರಡು ದಿನ ಬಿಟ್ಟು ಆ ದಾಖಲೆ ತಗೊಂಡು ನಿಮ್ಮ ಮುಂದೆ ಬಂದೆ ನಾನು. ಈಗ ಈ ಥರ ಇನ್ನು ಎಷ್ಟೆಷ್ಟಿದಾವೋ ಗೊತ್ತಿಲ್ಲ, ನನ್ನ ನನ್ನ ಹತ್ರ ಇನ್ನೂ ಬರ್ತಾ ಇದ್ದಾವೆ. ಈಗ ಈಗೇನು ಡಿ ಸಿ ಕಚೇರಿ ಎದುರಿಂದ ಆಟದ ಮೈದಾನ ಏನಿದೆ, ಇದನ್ನು ಅವ್ರು ಈದ್ಗಾ ಮೈದಾನ ಅಂತ ಕರೀತಾರೆ, ಇದ್ರ ದಾಖಲೆಗಳು ಈಗ ಸಿಕ್ಕಿದೆ. ಇನ್ನು ಶಿವಮೊಗ್ಗ ನಗರದಲ್ಲಿ ಬೇರೆ ಬೇರೆ ದಾಖಲೆಗಳು ಸಿಗ್ತಾ ಇದೆ, ಅದನ್ನು ಬರೋಂಥ ದಿನ ನಿಮ್ಮ ಮುಂದೆ ಇಡ್ತೇನೆ. ಅವಾಗಲೂ ಈ ಡಿ ಸಿನ ಇದೇ ರೀತಿ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ನ್ಯಾಯ ಮಾಡಲಿ, ಗೊತ್ತು ನಮ್ಗೆ ಏನೇನು ಮಾಡ್ಕೋಬೇಕು ಅಂತ ನ್ಯಾಯಬದ್ಧವಾಗಿ.
ಸರ್, ಇವತ್ತು ರಾಜ್ಯ ಸರ್ಕಾರ ಜಾತಿ ಗಣತಿ ವರದಿ ಇವತ್ತು ಮಂಡನೆ ಮಾಡ್ತಾರೆ.
ಈ ಮರುದಿನ ಮಂಡನೆ ಮಾಡಿ ಅಂತ ಬಹಳ ದಿನದಿಂದ ನಮ್ಮ ಒತ್ತಾಯ ಇದೆ. ಆದರೆ ಜಾತಿ ಜನ ಜನಗಣತಿ ವರದಿಯನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಏಳು ಎಂಟು ವರ್ಷದಿಂದನೂ ಕೂಡ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮಂಡನೆ ಮಾಡಿದ್ರೆ ತುಂಬ ಸಂತೋಷ.
ಆದ್ರೆ ಮೇಲ್ಜಾತಿಯ ರಾಜಕಾರಣಿಗಳು ಪಕ್ಷಾತೀತವಾಗಿ ಅದನ್ನು ವಿರೋಧ ಮಾಡ್ತಿದ್ದಾರೆ ಯಾಕೆ ಅಂತ ಹೇಳಿ.
ಅದಕ್ಕೆ ನಾನು ಹೇಳ್ತಿರೋದು, ಇಲ್ಲಿ ಮೇಲ್ಜಾತಿ ಕೆಳಜಾತಿ ಅಂತ ಹುಟ್ಟಾಕಿದ್ದ್ಯಾರು? ಇದೇ ಕಾಂಗ್ರೆಸ್ಸಿಗರೇ ತಾನೆ, ನಿಮ್ಮವರೇ ಮುಖ್ಯಮಂತ್ರಿ. ಅಲ್ಲೇ ಕೂತ್ಕೊಳ್ಳಿ ಚರ್ಚೆ ಮಾಡಿ, ಕ್ಯಾಬಿನೆಟ್ ಚರ್ಚೆ ಮಾಡಲಿಲ್ಲ ನೀವು. ಅನಂತಕುಮಾರ್ ಮಾತಾಡಿದ್ದನ್ನು ದೊಡ್ಡದ ಹೈಲೈಟ್ ಮಾಡಿದ್ರು, ಬಿ ಜೆ ಪಿ ಸಂವಿಧಾನ ವಿರೋಧಿಗಳು. ನಾನೇ ಮಾಡಲಿ.
ನಿಮಗೆ ನಿಮಗೆ ಸಿಕ್ಕಿದ್ರ ಸರ್ ಯತ್ನಾಳ್ ಸರ್ ಅಂತ ಹೇಳಿ.
ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠ ಸಂಸ್ಕಾರವನ್ನ ಹೊಂದಿದ ಭಾರತ ದೇಶದಲ್ಲಿ ಕುಟುಂಬ ವ್ಯವಸ್ಥೆ ಜೀವಂತವಾಗಿ ಉಳಿಯಲು ಕಾರಣ ನಮ್ಮ ನಡುವಿನ ಧರ್ಮಗಳು ಹಾಗೂ ಆಚಾರ.